ಹಾಯ್.
ಡಾರ್ಕ್ ಸರ್ಕಲ್ ಇದೆಯಲ್ಲ, ಇದನ್ನ ತೆಗೆದ್ಬಿಟ್ಟು ಡೈಲಿ ನೈಟಲ್ಲಿ ಹಾಕೊಂಡ್ಬಿಟ್ರೆ.
ನನ್ನ ಲೈಫ್ ಟೈಮಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇರೋದು ನಾನು. ಹಲೋ ಗಾಯ್ಸ್, welcome back. ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವಾಗ ನಮ್ಮಮ್ಮ ಮನೇಲಿ ಕುತ್ಕೊಳ್ಳೋಕ್ಕಾಗದೆ ಸುಮ್ಮನೆ ನಮ್ಮ ಅಪ್ಪನ ದುಡ್ಡನ್ನ ಹೆಂಗೆ ಖರ್ಚು ಮಾಡೋದು ಅಂತ ಹೇಳ್ಕೊಡ್ತಾರೆ. ಏನಿಲ್ಲ ಗೈಸ್, ಈಚೆ ಶಾಪಿಂಗ್ ಹೋಗ್ತಾ ಇದ್ದೀವಿ. ಏನು ಐಟಮ್ಸ್ ತೊಗೋಬೇಕಂತೆ. ನಮ್ಮಮ್ಮ ಇಲ್ಲಿ ಇದ್ದಾರೆ. ಆಂಟಿ, ನಮ್ಮ ಅಪ್ಪನ ದುಡ್ಡು ಖಾಲಿ ಮಾಡೋಕ್ಕೆ ರೆಡಿಯಾಗಿದೆ,
ಹೌದಾ? ಸರಿ,
ಸಿದ್ಧವಾಗಿದ್ದಾರೆ.
ಗುಡ್ಡು ಅನ್ನ ತಿನ್ಕೊಂಬನ್ನಿ.
ಬನ್ನಿ, ಶಾಪಿಂಗ್ ಮಾಲ್ಗೆ ಹೋಗ್ಬಿಟ್ಟು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ತಿನ್ನು ತಿನ್ನು.
ಗೈಸ್, ಇದು ಶಾಪಿಂಗ್ ಮಾಲ್ ಬಂದು ಟೋಟಲ್ ಫ್ರೆಶ್ ಅಂತ. ಎಲ್ಲಿರೋದಂದರೆ ನಮ್ಮ ಬಿಡದಿ ರೋಡಲ್ಲಿ ಇರೋದು. ಯಾರಾದರೂ ಬಿಡದಿ ಕಡೆನೋ ಇಲ್ಲ ಆರವಳ್ಳಿ ಇಲ್ಲೋ ಎಲ್ಲ ಸುತ್ತಮುತ್ತ ಎಲ್ಲೇ ಇದ್ರೂ you will find this shopping mall. So do visit. ನೀವು ಬಂದು ಒಂದ್ಸಲ ವಿಸಿಟ್ ಹಾಕಿ, ಎಲ್ಲ ಐಟಮ್ಸ್ ಇಲ್ಲೇ ಸಿಗುತ್ತೆ, ಎಲ್ಲ ತೊಗೊಂಡು ಹೋಗ್ಬೋದು. ಒಂದೊಂದಕ್ಕೆ ಸಪ್ರೇಟ್ ಎಲ್ಲೂ ಹೋಗಂಗಿಲ್ಲ, ಎಲ್ಲ ಸಿಗುತ್ತೆ. ನಿಮಗೇನು ಹೋಲ್ಸೇಲ್ ರೇಟ್ ಸಿಗುತ್ತೋ ಅದೇ ರೇಟ್ ಸಿಗುತ್ತೆ. ಸೊ ಒಂದ್ಸಲ ವಿಸಿಟ್ ಹಾಕಿ ನೋಡಿ, ಒಟ್ಟಿಗೆ ಐಟಮ್ ತೊಗೊಂಡೋಗ್ರಿ, ಚಿಂದಿ ಚಿಂದಿ ಐಟಮ್ಸ್ ತೊಗೊಂಡೋಗ್ರಿ ಅಂತ ತಾನೇಮ್ಮ? ಕ್ಯಾ ಬೋಲ?
ಯಾವ್ದು ಒಂದು ಬೇಕಾದ್ರೂ ತಗೊಂಡೋಗು,
ಹ್ಞೂ, ಇಷ್ಟು ಚಿಕ್ಕದು ಇದೆ, ಎಲ್ಲ ಇದೆ.
ಏನ್ ಬೇಕಾದ್ರೂ.
ಒಂದ್ಸಲ ವಿಸಿಟ್ ಮಾಡಿ, ಮಕ್ಕಳು ಕರ್ಕೊಂಬನ್ನಿ, ದೇವ್ರು ಮಾಡ್ತಾರೆ.
ನಮ್ಮ ಮೈಸೂರಿನ ಮೈಸೂರು ಸ್ಯಾಂಡಲ್, ಮೈಸೂರಿನ ಮೈಸೂರು ಸ್ಯಾಂಡಲ್.
ಮೈಸೂರಿನ ಮೈಸೂರು ಸ್ಯಾಂಡಲ್ ತಗಡು. ಇದೆಲ್ಲ ನಾನೇ ಯೂಸ್ ಮಾಡೋದು ಗೈಸ್. ಇದು ಬಾತ್ರೂಮ್ ತೊಳೆಯೋಕೆ, ಇದು ಪಾತ್ರೆ ತೊಳೆಯೋಕ್ಕೆ ನಾನೇ ಯೂಸ್ ಮಾಡೋದು. ಅದ್ರೊಂದು ಬಟ್ಟೆ ತೊಳೆಯೋಕ್ಕೆ.
ಬಟ್ಟೆ ತೊಳೆಯೋದಲ್ಲ,
ಬಟ್ಟೆ ಒಗೆಯೋದಮ್ಮ,
ಕಂಫರ್ಟ್.
ಕಂಫರ್ಟ್, ಬಟ್ಟೆ ಗಮ್ಮನಕ್ಕೆ. ಎಲ್ಲ ನಂದು, ನನ್ನ ಡಿಪಾರ್ಟ್ಮೆಂಟು.
ಅಯ್ಯಪ್ಪ, ಯಾರನ
ನಮ್ಮ ಅಮ್ಮನ ಯಾವಾಗೂ ರಾಣಿ ಥರ ಕುಣ್ಸಿರ್ತೀವಿ ಮನೇಲಿ ನಾವು.
ನಿಜ ನಿಜ ಅನ್ಕೊಂಡ್ಬಿಡ್ಬೇಕಷ್ಟೆ.
ನಿಜ ಹೇಳಮ್ಮ.
ಸುಳ್ಳು, ತಿಂದಿದ್ದ ತಟ್ಟೆನೂ ಎತ್ತಲ್ಲ.
Damaging statement, this is so damaging statement.
ನಿಜ ನಿಜ, ತಿಂದಿದ್ದ ತಟ್ಟೆ ಎತ್ತಲ್ಲ ನೀನು.
ನಿಜ ಹೇಳು. ಏನು ಎರಡು ಕಂಫರ್ಟ್ ತಗೊಂಡು ಏನು ಮಾಡ್ತೀಯಾ?
ಇಲ್ಲಿ ಈ ಒಂದ್ ಜೊತೆ ಬಟ್ಟೆ ನಿನ್ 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 ಇದು ನಿನ್ ಬಟ್ಟೆಗೆ, ಇದು ನಿನ್ ಬಟ್ಟೆಗೆ, ಇದು ನನ್ನ ಸೀರೆಗೆ.
ದುಡ್ಡು ನಿಂದು, ನಿನ್ ದುಡ್ಡು ಹೋಗ್ಬೇಕಾ? ನಮ್ಮ ಅಪ್ಪನ ದುಡ್ಡು ತಾನೆ, ನಮ್ಮ ಅಪ್ಪನ. ಹಾಂ,
ಘಮ ಘಮ.
ನಮ್ಮ ಅಪ್ಪನ ದುಡ್ಡಲ್ವಾ, ಉಡಾಯಿಸು.
ನಿಮ್ಮಪ್ಪ ನಿಮ್ಮ ಅಪ್ಪನೇ ಹೊರತು ಇಲ್ಲಿ ಯಾರಿಗೂ ದೊಡ್ಡಪ್ಪನಲ್ಲ.
ಅದೇ ನಾನು ನಿನ್ಗೆ ಕೇಳಿಸ್ಬೇಕಪ್ಪ.
ಕೇಳಿಸ್ತಲ್ವಾ?
ಹಾಂ ಹಾಂ.
ಶಟ್ ಶಟ್.
ಸಬೀನಾ,
ಸಬಿನ ಇದು
ಸಬೀನಾ, ಓಂ ಶಾಂತಿ ನವೀನಾ.
ಶಾಂತಿ. ನೋಡೋಣ.
ಏನಮ್ಮ ಅಂದೆ ಡೈಲಾಗು?
ನಿಮ್ಮಪ್ಪ ನಿಮ್ಮಪ್ಪನೇ ಹೊರತು ಇಲ್ಯಾರಿಗೂ ದೊಡ್ಡಪ್ಪನಲ್ಲ. ಕೇಳಿಸ್ತಾ?
ಕೇಳಿಸಿಲ್ಲ. ವುಡ್ವರ್ಸ್ ಇದೆ ತಗೋ, ಕುಡ್ದಿ.
ಇನ್ನೊಂದ್ಸತಿ ಹೇಳ್ಬೇಕಾ ನಿನಗ?
ನಿನಗೆ ಮಗು ಅಳುತ್ತಿದೆ
ನಾನಲ್ಲ ಮಗು, ನೀನು. ಎಲ್ಲಿದೆ ಉಡ್ವರ್ಸು?
ಅಲ್ಲಿಲ್ವಾ?
ಇದಾ?
ನಮ್ಮನೇಲಿ
ವುಡ್ವರ್ಡ್ಸ್ ಒಂದು ಚಮಚ ಆರಾಮ್.
ಇದು ಮ್ಯಾನಿಪೋ ಪಾಯಿಂಟ್ಸ್.
ಏನು
ಚಂದನ್ಗೊಂದು ತಗೊಂಡೋಗೋಣ.
ಪಾಪ ಯಾಕೋ ಅವನಿಗೆ?
ಮಗು ಅಲ್ಲ ಮಮ್ಮಿ, ಇನ್ನೊಂದು ಮಗು ತಾನೆ. ನೋಡಿ ಇದೆ ಹೆಂಗ್ ಸೀಕ್ರೆಟ್. ಅಯ್ಯೋ ಹೆಂಗ್ ಸೀಕ್ರೆಟ್ ಇದು.
You shut up your mouth.
Indica easy shampoo.
ಕೆಳಗಡೆ ಬೀಳ್ತೈತೆ. ಕೆಳಗಡೆ ಬೀಳ್ತದೆ.
Hi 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 ಅನ್ನು, ಹಾಯ್ ಅನ್ನು, hi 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 ಅನ್ನು,
Hi mama.
Hi. ಇವೆಲ್ಲ ತಿನ್ನಬೇಕು ಫಾರ್ ಗುಡ್ ಹೆಲ್ತ್. ನೋಡಿ ಗೈಸ್, 50 ಗ್ರಾಮ್ ಗಸಗಸೆಗೆ 210 ರೂಪಾಯಿ ಅಂತೆ. ನಮ್ಮಮ್ಮ ರಿಯಾಕ್ಷನ್, ಅಮ್ಮ ಸೂಪರ್ ಅಮ್ಮ ಅಂತೆ. ನೋಡಿ ಆಲ್ರೆಡಿ ಇಷ್ಟು ತುಂಬಿಸ್ಕೊಂಡು ಬಂದ್ಬಿಟ್ಟಿದ್ದಾರೆ.
ನೀನೇ ಅರ್ಧ ತಿಂಡಿ ತುಂಬ್ಕೊಂಡಿದ್ಯಾ?
ಹೌದು ಕುತ್ಕೊಳ್ಳಮ್ಮ, ಇಲ್ಲೆಲ್ಲಮ್ಮ ಅರ್ಧ ತಿಂಡಿ ಕಾಣದೆ.
ಬಾದಾಮಿ ಇದೊಂದು ತಾನೆ.
ಬೆಳಗ್ಗೆ ಮಾಡಿರೋ ವಾಂಗಿ ಭತ್ತ ತಿಂದಿಲ್ಲ, ಬರೀ ವಾಂಗಿ ಭತ್ ತಗೊಳ್ಳೋದು, ವಾಂಗಿ ಭತ್ ಪೌಡ್ರು ತಗೊಳ್ಳೋದು, ಹೋಗೋದು ಕಳ್ಸೋದು.
ಯಾಕೆ ನೀನು ಹೋಗು?
ಇನ್ನು ಇದೆಲ್ಲ ತಗೋ. ಇದರಲ್ಲಿ
ಚಾಟ್ ಮಸಾಲೆ ಇದೆಯಾ?
ಇಲ್ಲ ಮಮ್ಮಿ, ಇದು ಕುಡಿಬೇಕಂತೆ ಮಮ್ಮಿ, ಹೆಲ್ತ್ ತುಂಬ ಒಳ್ಳೇದಂತೆ.
ಅರ್ಧ ಅದೆಲ್ಲ ಕುಡಿಬಾರ್ದು,
ಹಾಂ, ಒಂದೊಂದು ಕುಡಿ ಡೈಲಿ. ಚೀಸ್ ತಗೋ ಹೋಗ್ಲಿ,
ಅದೆಲ್ಲ ಕುಡಿಬಾರ್ದು.
ನಾನು ತಗೊಂತೀನಿ. ಮಗು ಮಗು ಇದೆ, ಮಗು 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 ಬೇಕು ನನಗೆ, ಮಗು ಮಗು ಬೇಕು ನನಗೆ.
ಮಗು ಬೇಡ. ಡಾರ್ಕ್ ಸರ್ಕಲ್ ಇದೆಯಲ್ಲ, ಇದನ್ನ ತೆಗೆದ್ಬಿಟ್ಟು ಡೈಲಿ ನೈಟಲ್ಲಿ ಹಾಕೊಂಡ್ಬಿಟ್ರೆ ಎಲ್ಲ ಹೋಗುತ್ತೆ, ಮತ್ತು ಪಿಗ್ಮೆಂಟೇಷನು ಹೋಗುತ್ತೆ.
ಹ್ಞೂ ಏನದು?
ಜಾಕಾಯಿ ಮಕ್ಳಿಗೆ ಹಾಕ್ತಾರೆ ಇದನ್ನ ಆ್ಯಕ್ಚುಲಿ.
ಜಕ್ಕಾಯಿ ಫ್ರೋಸನ್ ಸ್ವೀಟ್ ಕಾರ್ನ್, ಅದು ಪನ್ನೀರು. ಹ್ಞೂ ಬೇಡ, ಐಸ್ ಕ್ರೀಮ್.
ಪನ್ನೀರ್ ಬೇಕಾ?
ನನಗೆ ಫ್ರೆಂಚ್ ಫ್ರೈಸ್ ಬೇಕು, ಅಮೂಲ್ ಫ್ರೆಂಚ್ ಫ್ರೈ. ಹಾಂ ತಗೋ ಮಮ್ಮಿ, ಮತ್ತು ಪದೇ ಪದೇ ಆರೋಳಿಗೆ ಬಂದು ತಿಂಡಿ ತಗೊಳಕ್ಕಾಗಲ್ಲ. ಅವಾಗ ಅವಾಗ ತಿನ್ನಕ್ಕೆ ಬಾಯಿ ರುಚಿ ತಿಕ್ಕ ಪಜೀತಿ ಮಾಡ್ಕೊಳಕ್ಕೆ ಇದೆ ಸರಿ ತಗೋ. ಅಮ್ಮ ಇಲ್ಲಿ ಇಡ್ತೀನಿ ಕೆಳಗೆ. ಬೇರೆ ಏನಾದರೂ ಬೇಕಾ? ಚೀಸ್ ಚಾಟ್ಸ್, ಸಮೋಸ.
ಅಲ್ಲೋ, ಇದು ಸ್ವೀಟ್ ಕಾರ್ನ್ ತಾನೆ?
ಅಲ್ಲೋ ಅಂದರೆ ಹ್ಞೂ ಮಮ್ಮಿ, ಫ್ರೋಸನ್ ಸ್ವೀಟ್ ಯಾವುದು?
ಅಲ್ಲಿ ಇರೋದೇ ತಗೊಳ್ಳೋಣ, ಇದೇ ಬೆಸ್ಟಾ? ಅಲ್ಲಿ ಬಿಡಿಸ್ಕೊಂಡು ಮಾಡ್ತೀವಲ್ಲ ಅದೇ ಬೆಸ್ಟಾ, ಇದು ಬೆಸ್ಟ್?
ಹಾಂ ಅದು ಬೆಸ್ಟ್, ಅದು ಬೆಸ್ಟ್. ಅದನ್ನ ಎತ್ಕೊಂಡು ನೀನು ಫ್ರಿಜ್ಜಲ್ಲಿಡು.
ಇದು ಪನ್ನೀರ್ ಬೇಡವಾ?
ಪನ್ನೀರ್ ತಗೋ.
ಇದು ಚಿಕ್ಕದೊಂದು ಫ್ರಿಜ್ ಯಾಕೋ ವರ್ಕ್ ಆಗ್ತಾನೆ ಇದು, ಹೆಂಗ್ ಇಟ್ಕೊಂಡು ಹೋಗೋದು?
ಬೀನ್ಸ್ ತಗೋಬೇಡ. ಬೇಡ ಮಮ್ಮಿ, ಇದು ಬೇಡ, ಇದೆಲ್ಲ ಬೇಡ.
ಬಟಾಣಿ ತಿನ್ಬೇಕು, ಒಳ್ಳೇದು.
ಬೇಡ ಬೇಡ, ಬಟಾಣಿ ಬೇಯಲ್ಲ.
ಬಟರ್ ಬೇಕಾ?
ಸ್ಮೈಲಿ ಬೇಕಾ?
ಬಟರ್
ಸ್ಮೈಲಿ ಬೇಕಾ?
ಬೇಡ ಬೇಡ, ಅದೆಲ್ಲ ತಿನ್ಬಾರ್ದು, ಅದೆಲ್ಲ ತಿನ್ಬಾರ್ದು,
ಚೀಸ್ ಚೀಸ್ ಇರು, ಚೀಸ್ ಬಾಲ್ ಇರುತ್ತೆ. ವೆಜ್ಜಿ ನಗೆಟ್ಸ್.
ಅದೆಲ್ಲ ತಿನ್ಬಾರ್ದು.
ಗೈಸ್, ಇವಾಗ ನೋಡ್ಕೊಳ್ಳಿ, ಅದೆಲ್ಲ ತಿನ್ಬಾರ್ದು ಅಂತವ್ರೆ.
ಇದೆಲ್ಲ not healthy, not healthy, dirty
ತಿರ್ಗಾ ತಿನ್ಬೇಕಾದ್ರೆ ತೋರಿಸ್ತೀನಿ.
dirty, not ಹೆಲ್ತೀರಾ?
ಎಲ್ಲ ವೆಜ್ ಇರೋದು, ಯಾವುದು ಚೀಸ್ ಇಲ್ಲ. ಅಮ್ಮ ಸಾಕು, ಸ್ಮೈಲಿ ಒಂದು ತಗೊಮ್ಮ ಸಾಕು. ಸ್ಮೈಲಿ ಒಂದು ತಗೊಳಮ್ಮ ಸಾಕು. ಇಲ್ಲ ವೆಜ್ ನಗೆಟ್ಸ್ ತಗೊಳಮ್ಮ.
ಯಾಕೆ ಸ್ಮೈಲಿ ತಗೋತವ್ರೆ ಅಂತ ಯಾರು ಹೇಳಿದ್ದು?
ಇದು ಬೇಕಾ ಇದು ಬೇಕಾ? ಇವೆರಡು ಯಾವ್ದು ಒಂದು ತಗೋ.
ಬೇಡ, ಇದು ಚೆನ್ನಾಗಿಲ್ಲ.
ಅದೇ ಅದೇ ತಗೋ. ಅದು ಅದು ಒಂದೇ,
ಇನ್ನೊಬ್ಬ ಬೇಡ ಬಿಡು ಸಾಕು, ಬೇಡ ಬಿಡು.
ಇದೇ ತಗೋ. ನಮ್ಮಮ್ಮ ಆಸಪಾಸ ಮಾಡ್ತಾರೆ. ಗೈಸ್, ಫೈನಲಿ ಪಾಸ್ತಾ ಸಿಕ್ತು. ನಮ್ಮ ಅಣ್ಣ ಪಾಸ್ತಾ ಮಾಡ್ತಾನಂತೆ, ಏನೋ ಸ್ಪೆಷಲ್ ರೆಸಿಪಿ ಮಾಡಿ ಪಾಸ್ತಾ ಮಾಡ್ತಾನಂತೆ. ಇದೇನೋ ಬೇರೆ ಮಮ್ಮಿ,
ಇಲ್ಲ, buy one get one free.
Penne rigate ಪಾಸ್ತಾನ ಇದಲ್ಲ ಇನ್ನೊಂದು ಆ ಥರ ಚಿಕ್ಕ ಚಿಕ್ಕದು
ಚಿಕ್ಕ ಚೆನ್ನಾಗಿರಲ್ಲ, ಅದೇ ಟೇಸ್ಟು.
ಯಾವುದೋ ಒಂದು ತಗೋ ಹೋಗ್ಲಿ.
ಅದೇ ತಗೋ.
ಗೈಸ್ ನೋಡಿ, ಎಲ್ಲ ಆಯಿತು. ಅಷ್ಟು ಬಿಲ್ಲಿಂಗ್ ಚಾರ್ಜ್ಗೂ ಬಂತು 10,731, 766. ಆಂಟಿಗೆ ಇನ್ನೂ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲದೆ ಮೇಲೆ ಬೇರೆ ಹೋಗಿ ಬಂದ್ರು ಆಂಟಿ. ಇನ್ನು 100 ರೂಪಾಯಿ ಬಾಕಿ ಇದೆ ಮಮ್ಮಿ 11,000 ರೂಪಾಯಿಗೆ. 11,000 ಮಾಡ್ಬಿಡ್ಲಾ? ನಮ್ಮಮ್ಮ ರಿಯಾಕ್ಷನ್ 11,000 ಹೆಂಗಾಗೋಯ್ತು ಅಂತ ತಾನೇ ಮಮ್ಮಿ? ಅಳ್ಬೇಡ ಬಿಡಮ್ಮ.
ಒಂದು ನಿಮಿಷ ma'am.
Geetha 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 Geetha
Geetha.
ಗೀದು
10,000 ತಗೊಂಡು ಡಿಸ್ಕೌಂಟ್ ಇದೆ. ಹೇ ಚಟ್ಟು ಚಟ್ಟು ಚಟ್ಟು, ಹೇ ಚಟ್ಟು. ನಾಚಿಕೆ ಅವ್ನಿಗೆ. ಯಾವಾಗಿಂದ ಕೇಳ್ತಿದ್ದ ವಿಡಿಯೋ ಮಾಡ್ತಿದ್ದೀರಾ ವಿಡಿಯೋ ಮಾಡ್ತಿದ್ದೀರಾ ಅಂತ. ಇವಾಗ ವಿಡಿಯೋ ಮಾಡಿದ್ರೆ ಹಾಯ್ ಬಲ್. ಗೈಸ್, ಬಿಲ್ಲು ಆಲ್ಮೋಸ್ಟ್ 11K ಆಗಿತ್ತು. 11K ಆಗಿರೋದಕ್ಕೆ ಡಿಸ್ಕೌಂಟ್ ಮಾಡಿ 10
10 ಕೊಟ್ಟಿದ್ದಾರೆ.
Percent discount 10,000 ಮಾಡಿ.
ಪರ್ಸನಲ್ ಡಿಸ್ಕೌಂಟಾ? ಪರ್ಸನಲ್ ಡಿಸ್ಕೌಂಟ್ 10,000 ಮಾಡಿದ್ದಾರೆ ಇವರೇ.
ಇವಾಗ ಎಷ್ಟು ಮಾಡಲಿ?
ಹಾಂ ಹೇಳಿ.
ಇದು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ರು.
ಎಷ್ಟು ಮಾಡಲಿ?
ಅದು ಎಕ್ಸ್ಟ್ರಾ ಮಾಡಿದ್ಯಾ?
ಆಯ್ತು ಆಯ್ತು, ಆಗಿದೆ.
ಪಾರ್ಸಲು
ಇದು ಕಾರ್ನ್ ತಗೊಂತೀನಿ ಅಸಲು.
ಅಮ್ಮ ಹೋಗಮ್ಮ. ನೋಡಿ ಇಷ್ಟು ಐಟಮ್ಸ್ ತಗೊಂಡಿದ್ದಾರೆ ನಮ್ಮಮ್ಮ. ಇವಾಗ ಮೊಟ್ಟೆ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದಾರೆ. ಸೊ ವಾಪಸ್ ಕಳಿಸ್ತಾ ಇದ್ದೀನಿ. ಯಾಕಮ್ಮ ಮೂಗ್ ಮುಚ್ಕೊಂಡಿದ್ಯಾ?
ಕಬಾಬು ವಾಸನೆ ತಡೆಯೋಕಾಯ್ತಾ ಇಲ್ಲ.
ಗಮ್ಮಂತ ಐತೆ ಕಬಾಬ್ ವಾಸನೆ. ಇವತ್ತು ಗುರುವಾರ ಆದ್ರೆ ತಡೆಯಕ್ಕಾಗಲ್ಲ, ಅದಕ್ಕೆ ಬಾಯಿ ಮುಚ್ಕೊಂಡ್ಬಿಟ್ಟಿದ್ದೀನಿ, ಮೂಗ್ ಮುಚ್ಕೊಂಡ್ಬಿಟ್ಟಿದ್ದೀನಿ.
ಬಾಯಿ ಮುಚ್ಕೊಂಡ್ಬಿಟ್ರು.
ನಾನು ತಿಂದೆ ಇಲ್ದಿದ್ದ ದಿನಾನೇ ಇಷ್ಟು ಗಮ್ಮಂತ ಐತೆ ಇವತ್ತು ಕಬಾಬು.
ಹಿಂಗೆ ಆಗ್ಬೇಕು, ನಿನ್ ಹೊಟ್ಟೆ ಉರ್ಸಕ್ಕೆ ಅಂತಾನೆ ತಗೊಂಡಿರೋದು ನಾನು. ವಿಲ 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 ಅಂತ ಒದ್ದಾಡ್ಬೇಕು.
ಬಾಬಾ ಘಮ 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 ಅಂತ ಹೊಡಿತಾ ಐತೆ ವಾಸನೆ.
ಇನ್ನು ಮನೇಲಿ ಒಬ್ಬ ಇದ್ದಾನೆ, ಅವನಿಗೂ ಉರಿಸ್ತೀನಿ ರೀ ಇವಾಗ ಹೋಗಿ.
ಪಾ.
ಗೈಸ್, ನಮ್ಮಮ್ಮ ಬಿರಿಯಾನಿ ಮಾಡಿದ್ದಾರೆ ನಮಗೋಸ್ಕರ ಸ್ಪೆಷಲ್ಲು. ಆದರೆ ನಮ್ಮ ಅಣ್ಣ ತಿನ್ನಲ್ಲ ಇವತ್ತು ಗುರುವಾರ, ತಿನ್ನಲ್ಲ ತಾನೇನ ಅವನು, ಅದಕ್ಕೆ ವೆಜ್ಜು.
ಚಿಕ್ಕೋನ್ಗೆ ಯಾರೋ ಸ್ಮಿತಾ ಅಂತೆ, ಸ್ಮಿತಾ.
ಮಗು ಮಗು ಕುಡಿತಾನೆ ಗೈಸ್, 30 ವರ್ಷ ಆಗಿದೆ, ಮಗು ಮಗು ಕುಡಿತಾನೆ. ನಾವು ಥರ್ಸ್ಡೇ ಸ್ಯಾಟರ್ಡೆ ಏನು ನೋಡಲ್ಲ, ಮಂಡೇ ಒಂದೇ ನೋಡೋದು.
ನಾನು ಚಂದನ್ ಹೆಂಡತಿ ಫಾರಿನಲ್ಲಿಂದ ಮಾಡ್ತಾ ಇರೋದು. ನನ್ನ ಮಂಡ್ಯ ರಾಮನಗರದವಳು ಏನೋ
ಈ ನಮ್ಮಮ್ಮ ಅಪ್ಡೇಟ್ ಮಾಡ್ತಾವ್ರೆಲ್ಲ ಅವ್ರ ಅಕ್ಕಂಗೆ, ಅವ್ರ ಅಕ್ಕನ್.
ಬಂದು.
ಏ ಹೋಗ, ಎಣ್ಣಾಯಿ ಕಣ ಅದು, ಹೋಗು ಹೋಗು ಎಣ್ಣಾಯಿ ಹೋಗು, ಅಲ್ಲೆಲ್ಲಿ ಟಿವಿಯಿಂದ ಹೋಗ್ತೀಯ?
ಎಕ್ಸೈಟ್ ಆಗ್ಬೇಡ, ಇರು.
ಇಲ್ಲಿ ನೋಡು ಮಿಂಚುಳ, ತಿಗ್ದಲ್ಲಿ ಲೈಟ್ ಬರ್ತಿದೆ ನೋಡು. ಬಾರ ಇಲ್ಲಿ, ಬೇಗ ಬಾರ. ಗೈಸ್, ಇಲ್ಲಿ ನಮ್ಮ ಮನೆಗೆ ಮಿಂಚುಳ ಬಂದಿದೆ. ನನ್ನ ಲೈಫ್ ಟೈಮಲ್ಲಿ ಫಸ್ಟ್ ಟೈಮ್ ನೋಡ್ತಾ ಇರೋದು ನಾನು ಮಿಂಚುಳನ. ಇಲ್ಲಿ ನೋಡಿ, ಇರಿ ಫ್ಲಾಶ್.
ಗೈಸ್, ಇಲ್ಲಿ ನೋಡಿ ಹೆಂಗಿದೆ. ಏ, ಆರ್ತು ಚಂದನ್, ಆರ್ತು ಆರ್ತು ಕಣ, ಆರ್ತು ತಿಗ್ದಲ್ಲಿ. ದೇವರು ನೋಡು, ಕ್ರಿಯೇಷನ್ ಹೆಂಗಿದೆ. ತಿಗ್ದಲ್ಲಿ ಇಟ್ಟಿದ್ದಾನೆ ಲೈಟ್. ಹಾ, ತಿಗ್ದಲ್ಲಿ ಲೈಟ್ ಬರ್ತಿದೆ.
ಇದು ನಾವು ಹೋಗಿದ್ದು ಥಿಯೇಟ್ರು.
ಲೋ, ನಾನು ಮಾತಾಡ್ದೆ. ದೇವ್ ಕ್ರಿಯೇಷನ್ ನೋಡಿ ಹೆಂಗಿದೆ.
ಹ್ಞೂ ಕಣ.
ಲೈಟ್ ಎಲ್ಲಿಟ್ಟಿದ್ದಾನೆ?
ಹ್ಞೂ ಕಣ.
ತಿಗ್ದಲ್ಲಿ.
ತಿಗ್ದಲ್ಲಿ ಬೆಂಕಿನೇ ಬಿಡ್ತಾರಂತೆ, ಬಾಯಲ್ಲಿ ಬೆಂಕಿ ಬಿಡ್ತಾರಂತೆ, ತಿಗ್ದಲ್ಲಿ ಲೈಟ್ ಬಿಡಕ್ಕಾಗಲ್ಲ, ನಡೀಲ್ಲ.
It's miracle ಕಣೋ, ಮಿರಾಕಲ್. ಏಯ್ ಸುಮ್ಮನೆ. ಗೈಸ್, ಗೈಸ್, ಇವತ್ತು ನಮ್ಮ ಮನೆಗೆ ಯಾರು ಬಂದಿದ್ದಾರೆ ಗೊತ್ತಾ? ನಮ್ಮ ಅಮ್ಮ ಅವರ ಅಕ್ಕ. ಬೆಳಗ್ಗೆನೆ ಬಂದು ಪುರಿ ಸುಡ್ತಾವ್ರೆ.
ನೆನ್ನೆ ಬಂದಿದ್ದು.
ಅಮ್ಮ, ಮಕ ತೋರ್ಸು ನಿಂದು. ಸ್ನಾನ ಮಾಡಿಲ್ಲ ನೋಡಿ ಹೆಂಗಿದೆ.
ಯಾವ ಸ್ನಾನ ಮಾಡಿಲ್ಲ.
ಇವ್ನು ನಮ್ಮ ಅಕ್ಕನ ಮಗ. ಏನ ಮಚ್ಚ? ಸರ ಮಚ್ಚಲೋ ಏನು? ಹಾಯ್. ಪುರಿ ಸುಡೋದು ನೋಡಿ ಹಿಂಗೆ.
ಯಾವತ್ತು ಪುರಿನೇ ಮಾಡೋದು.
ಯಾರು, ನೀನಾ? ಅದಕ್ಕೆ ಪುರಿ ಇದ್ದಂಗಿದ್ಯಾ?
ಏಯ್, ನಂಗೆ ಪುರಿ ಮಾಡಕ್ ಬರಲ್ಲ ಕಣ.
ಅದಕ್ಕೆ ಪುರಿ ಇದ್ದಂಗಿದ್ಯಾ? ಸೀದಾಗಿರೋ ಪುರಿ.
ಸುಮ್ಮನೆ ಇರು ಸರಿ.
ಏ, ಏನ್ಲಾ ಬತ್ತೀಯಾ? ಬಾ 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 ಬಾ, ಎದ್ದೇಳು ಎದ್ದೇಳು ಎದ್ದೇಳು. ಹಾ, ಗುಡ್ ಬಾಯ್.
ಮತ್ತೇನು ಗೊತ್ತಿಲ್ಲ.
ಬತ್ತೀಯ ಮೇಲೆ?
ನಿಂಗೆ.
ಬಾ. ಗೈಸ್ ನೋಡಿ, ಪುರಿ ನೋಡ್ಬೇಕು.
ಅಮ್ಮಕ್ ಬೇಡ.
ಗೈಸ್, ನೆಕ್ಸ್ಟ್ ವ್ಲಾಗ್ಸಲ್ಲಿ family vlogs are coming, so keep watching.